ಮುನಿಯಪ್ಪನವರು ಕಳಿಸ್ತು, siddaramaiah ನವರು ಮಾತಾಡಿದ್ರು. ಕೇಂದ್ರ ಸರ್ಕಾರಕ್ಕೆ ಅಸೂಯೆ ಬಂದ್ಬಿಡ್ತು. ಏನ್ ಬಿಜೆಪಿಯವರೆಲ್ಲ, ನಾನು ಯಡಿಯೂರಪ್ಪನವ್ರಿಗೆ ಇದನ್ನ ಆಶೀರ್ವಾದ ಪಡ್ಲಿಕ್ಕೆ ಹೋದೆ, ನಮ್ಮ ಸರ್ಕಾರಕ್ಕೆ ನೀವೆಲ್ಲ ಬೆಂಬಲ ಕೊಡ್ಬೇಕು ಅಂತ. ಹೀಗೆ ಒಂದು ಇಂಪ್ಲಿಮೆಂಟ್ ಮಾಡಿ ಮುಂದ್ ವರ್ಷ ಇನ್ನೊಂದು ಮಾಡ್ಬಿಟ್ರೆ ಸಾಕು ಅಂದ್ರು. ಆಯ್ತು ಸರ್ ಅಂತ ಹೇಳಿ ನಾನೇನು ಮಾತಾಡಕ್ ಹೋಗಿಲ್ಲ. ಬಂದು ಬಂದು ಕೊನೆಗೆ ತೀರ್ಮಾನ ಮಾಡಿ ಐದು ಕೆಜಿ ಅಕ್ಕಿಗೆ ಮಾತು ಕೊಟ್ಟಿದ್ದೀವಿ, ಮಾತು ಉಳಿಸ್ಬೇಕು, ಕೇಂದ್ರ ಸರ್ಕಾರ ಅಕ್ಕಿ ಕೊಡದೇವ್ರು ಚಿಂತೆ ಇಲ್ಲ ಅಂತ ಹೇಳಿ ಮೂವತ್ನಾಲ್ಕು ರೂಪಾಯಿ ಒಂದು ಕೆಜಿ ಅಕ್ಕಿನ ಲೆಕ್ಕ ಹಾಕಿ, ಒಂದು ಕುಟುಂಬಕ್ಕೆ ಐದು ಜನ ಇರ್ಬೋದು, ಆರು ಜನ ಇರ್ಬೋದು, ಲೆಕ್ಕ ಹಾಕಿ ಮೂವತ್ನಾಲ್ಕು ರೂಪಾಯಿ ಅಂತೆ ನೂರ ನಲವತ್ತೆಷ್ಟು, ನೂರ ಎಪ್ಪತ್ತು, ನೂರ ಎಪ್ಪತ್ತ ನೂರ ಎಪ್ಪತ್ತು ರೂಪಾಯಿ ಒಬ್ರಿಗೆ. ನಾಲ್ಕು ಜನ ಇದ್ರೆ ಡಬಲ್, ನಾಲ್ಕಷ್ಟು ಮಾಡಿ ಅವರ ಅಕೌಂಟ್ಗೆ ಯಾವ ಮಧ್ಯವರ್ತಿ ಇಲ್ಲದೆ ನೇರವಾಗಿ ಅವರಿಗೆ ಹಣ ತಲುಪುವಂತ ವ್ಯವಸ್ಥೆಯನ್ನ ಇವತ್ತು ನಾವು ಮಾಡಿದ್ದೇವೆ. ಮುನಿಯಪ್ಪನವರು ಕಳಿಸ್ತು, siddaramaiah ನವರು ಮಾತಾಡಿದ್ರು. ಕೇಂದ್ರ ಸರ್ಕಾರಕ್ಕೆ ಅಸೂಯೆ ಬಂದ್ಬಿಡ್ತು. ಏನ್ ಬಿಜೆಪಿಯವರೆಲ್ಲ, ನಾನು ಯಡಿಯೂರಪ್ಪನವ್ರಿಗೆ ಇದನ್ನ ಆಶೀರ್ವಾದ ಪಡ್ಲಿಕ್ಕೆ ಹೋದೆ, ನಮ್ಮ ಸರ್ಕಾರಕ್ಕೆ ನೀವೆಲ್ಲ ಬೆಂಬಲ ಕೊಡ್ಬೇಕು ಅಂತ. ಹೀಗೆ ಒಂದು ಇಂಪ್ಲಿಮೆಂಟ್ ಮಾಡಿ ಮುಂದ್ ವರ್ಷ ಇನ್ನೊಂದು ಮಾಡ್ಬಿಟ್ರೆ ಸಾಕು ಅಂದ್ರು. ಆಯ್ತು ಸರ್ ಅಂತ ಹೇಳಿ ನಾನೇನು ಮಾತಾಡಕ್ ಹೋಗಿಲ್ಲ. ಬಂದು ಬಂದು ಕೊನೆಗೆ ತೀರ್ಮಾನ ಮಾಡಿ ಐದು ಕೆಜಿ ಅಕ್ಕಿಗೆ ಮಾತು ಕೊಟ್ಟಿದ್ದೀವಿ, ಮಾತು ಉಳಿಸ್ಬೇಕು, ಕೇಂದ್ರ ಸರ್ಕಾರ ಅಕ್ಕಿ ಕೊಡದೇವ್ರು ಚಿಂತೆ ಇಲ್ಲ ಅಂತ ಹೇಳಿ ಮೂವತ್ನಾಲ್ಕು ರೂಪಾಯಿ ಒಂದು ಕೆಜಿ ಅಕ್ಕಿನ ಲೆಕ್ಕ ಹಾಕಿ, ಒಂದು ಕುಟುಂಬಕ್ಕೆ ಐದು ಜನ ಇರ್ಬೋದು, ಆರು ಜನ ಇರ್ಬೋದು, ಲೆಕ್ಕ ಹಾಕಿ ಮೂವತ್ನಾಲ್ಕು ರೂಪಾಯಿ ಅಂತೆ ನೂರ ನಲವತ್ತೆಷ್ಟು, ನೂರ ಎಪ್ಪತ್ತು, ನೂರ ಎಪ್ಪತ್ತ ನೂರ ಎಪ್ಪತ್ತು ರೂಪಾಯಿ ಒಬ್ರಿಗೆ. ನಾಲ್ಕು ಜನ ಇದ್ರೆ ಡಬಲ್, ನಾಲ್ಕಷ್ಟು ಮಾಡಿ ಅವರ ಅಕೌಂಟ್ಗೆ ಯಾವ ಮಧ್ಯವರ್ತಿ ಇಲ್ಲದೆ ನೇರವಾಗಿ ಅವರಿಗೆ ಹಣ ತಲುಪುವಂತ ವ್ಯವಸ್ಥೆಯನ್ನ ಇವತ್ತು ನಾವು ಮಾಡಿದ್ದೇವೆ.